ಸರ್ಕಾರಕ್ಕೆ ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಚುನಾವಣೆ ನಡೆಸುವ ಧೈರ್ಯ ಇಲ್ಲ. ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ವಿಧಾನ ಪರಿಷತ್ ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ ಕಿಡಿ. ಎಷ್ಟೊತ್ತಿಗಾಗಲೇ ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಚುನಾವಣೆಯನ್ನ ಸರ್ಕಾರ ಮಾಡಿ ಮುಗಿಸಬೇಕಾಗಿತ್ತು. ಆದರೆ ಸತ್ತ ಕಾಂಗ್ರೆಸ್ ಸರ್ಕಾರಕ್ಕೆ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ನಡೆಸುವ ಧೈರ್ಯ ಇಲ್ಲ ಎಂದು ವಿಧಾನ ಪರಿಷತ್ ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ ಟೀಕಿಸಿದ್ದಾರೆ. ನಗರದಲ್ಲಿ ಖಾಸಗಿ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಭಾನುವಾರ ಪಟ್ಟಣಕ್ಕೆ ಆಗಮಿಸಿದ್ದ ವೇಳೆ ತಮ್ಮನ್ನ ಭೇಟಿಯಾದ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕಾಂಗ್ರೆಸ್ ಸರ್ಕಾರಕ್ಕೆ ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಚುನಾವಣೆಗಳಲ್ಲಿ ಗೆಲ್ಲುವ ಭರವಸೆ ಇಲ್ಲ. ಆದ್ದರಿಂದ ಅವರು ಚುನಾವಣೆಗಳನ್ನ ಮಾಡುತ್ತಿಲ್ಲ ಎಂದರು. ಸುಳ್ಳುಗಳನ್ನ ಹೇಳಿ ಅಸೆಂಬ್ಲಿ ಗೆದ್ದ ಕಾಂಗ್ರೆಸ್ ಪಕ್ಷ ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಮೀಸಲಾತಿ ಮಾಡಬೇಕು, ಅದು ಮಾಡಬೇಕೆಂದು ಸುಳ್ಳು ಹೇಳಿಕೊಂಡು ಚುನಾವಣೆಯನ್ನ ಮುಂದೂಡುತ್ತಿದ್ದಾರೆ ಎಂದು ಸರ್ಕಾರದ ಅನೇಕ ಗ್ಯಾರಂಟಿಗಳು ಈಗಾಗಲೇ ಕಿತ್ತು ಹೋಗಿವೆ. ಚುನಾವಣೆ ನಡೆದರೆ ಜನ ಕಾಂಗ್ರೆಸ್ಗೆ ಮಣ್ಣು ಮುಕ್ಕಿಸುತ್ತಾರೆ, ಈ ಕಾರಣಕ್ಕೆ ಚುನಾವಣೆ ನಡೆಸುತ್ತಿಲ್ಲ ಎಂದು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಬಿಜೆಪಿ ತಾಲೂಕು ಮಂಡಲ ಅಧ್ಯಕ್ಷ ಆನಂದ್ ಗೌಡ, ನಗರಸಭಾ ಸದಸ್ಯ ನಾರಾಯಣಸ್ವಾಮಿ, ತಲದುಮ್ಮ ತಲದುಮ್ಮನಹಳ್ಳಿ ಮಧು, ರಾಮಕೃಷ್ಣಪ್ಪ, ಪುರುಷೋತ್ತಮ್, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಹಾಗೂ ಹಾಲಿ ಸದಸ್ಯ ಪ್ರಕಾಶ್, ದಾಬರಾಗನಹಳ್ಳಿ ದಾಬರಾಗನಹಳ್ಳಿ ಮುನಿಯಪ್ಪ, ಬೋಧಕೂರು ಮುನಿರಾಜು, ಟಿಟಿ ನರಸಿಂಹ, ಚಂದ್ರಪ್ಪ, ರಾಜಗೋಪಾಲ್, ಅಶ್ವಥ್ ನಾರಾಯಣ, ನಾಗೇಶ್ ಕುಮಾರ್, ಅನಿಲ್, ಸುರೇಶ್, ವೆಂಕಟೇಶ್, ಮಲ್ಲಪ್ಪ, ಮುನಿರಾಜು, ನಾರಾಯಣಸ್ವಾಮಿ, ನರಸಿಂಹ ಮೂರ್ತಿ, ಲೋಕೇಶ್ ಗ್ರಾಮಸ್ಥರು ಇದ್ದರು. ವರದಿ R P Mithun Kumar, Nandi TV, Sidlaghatta.
Z P election ಆಗಲಿ ಟಿ ಪಿ ಎಲೆಕ್ಷನ್ ಆಗಲಿ ಮಾಡಲೇಬೇಕಾಗಿತ್ತು. ಇದುವರೆಗೂ ಮುಂದಾಕೊಂಡೇ ಹೋಗ್ತಾರೆ. ಯಾಕೆ ಅಂತಂದರೆ ಅವರಿಗೆ ಗೆಲ್ತೀವಿ ಅನ್ನೋ ಭರವಸೆ ಇಲ್ಲ. ಗೆಲ್ಲೋ ಭರವಸೆ ಇದ್ದಿದ್ರೆ ಬಹುಶಃ ಅವ್ರು ಮಾಡಿರ್ತಿದ್ರು. ಗೆಲ್ಲೋ ಭರವಸೆ ಇಲ್ಲ. ಅದರಿಂದ ಕೋರ್ಟಲ್ಲಿ ಹಾಕ್ಕೊಂಡು ನಾವು ಏನೋ ಕ್ಯಾಟಗರಿ ಇನ್ನೂ ಮಾಡಬೇಕಾಗಿದೆ, ಅದು ಮಾಡಬೇಕಾಗಿದೆ, ಇದು ಮಾಡಬೇಕಾಗಿದೆ ಸುಳ್ಳುಗಳನ್ನು ಹೇಳಿ ಅಸೆಂಬ್ಲಿ ಗೆದ್ದರು. ಗ್ಯಾರಂಟಿಗಳು ಕೊಟ್ಟು ಅನೇಕ ಗ್ಯಾರಂಟಿಗಳು ಇವತ್ತು ಕಿತ್ಕೊಂಡು ಹೋಗಿವೆ. ಈಗ ಇನ್ನೇನು ಹೇಳಿದ್ರು ಜನ ನಂಬಲ್ಲ, ಇನ್ಯಾವ ಗ್ಯಾರಂಟಿ ಹೇಳಿದ್ರು ಜನ ನಂಬಲ್ಲ. ಅದಕ್ಕೆ ಟಿ ಪಿ ಝೆಡ್ ಪಿ ಅಲ್ಲಿ ಸೋಲ್ತೀವಿ ಅನ್ನೋ ಕಾರಣಕ್ಕೆ ಎಲೆಕ್ಷನ್ ಮಾಡ್ತಾ ಇಲ್ಲ. ಅವ್ರಿಗೆ ತಾಕತ್ತಿದ್ರೆ ಮಾಡಲಿ, ನಾಳೆ ಅನೌನ್ಸ್ ಮಾಡಲಿ. ಮಣ್ಣು ಮಣ್ಣು ಮುಕ್ಕಿಸ್ತಾರೆ ಜನ, ಆ ಕಾರಣಕ್ಕೆ ಚುನಾವಣೆ ಮಾಡ್ತಾ ಇಲ್ಲ. ಹೋಗಿದೆ, ಅದ್ರ ಬಗ್ಗೆ ಏನು ಮಾತಾಡೋದು? ಗ್ಯಾರಂಟಿಗಳಂದ್ರೂ ಒಂದು ಗ್ಯಾರಂಟಿನೂ ಬರ್ತಾ ಇಲ್ಲ. ಅಭಿವೃದ್ಧಿ ಕೆಲಸ ಇಲ್ಲವೇ ಇಲ್ಲ. ಬೇಸಿಗೆ ಬರ್ತಾ ಇದೆ, ಯಾರಿಗೂ ಕುಡಿಯೋಕ್ಕೆ ನೀರುಗಳು ಸಿಗೋಂಥ ಪರಿಸ್ಥಿತಿಯಲ್ಲಿಲ್ಲ. ಮೇವುಗಳಾದರೂ ಕೂಡ ದನ ಕರುಗಳಿಗೆ ಮೇವುಗಳಂತ ಪರಿಸ್ಥಿತಿ ಇಲ್ಲ. ಎಲ್ಲ ವಿಧದಲ್ಲೂ ಬರೀ ಲೂಟಿ ಮಾಡೋದು, ಆಸ್ತಿಗಳು ಮಾಡ್ಕೊಳ್ಳೋಂಥ ಕೆಲಸದಲ್ಲಿ ಎಲ್ಲ ಕಾಂಗ್ರೆಸ್ನ ನಾಯಕರು ಮತ್ತೆ ಮಂತ್ರಿಗಳು ಇದ್ದಾರೆ. ಬೆಂಗಳೂರು ಸುತ್ತ ಎಷ್ಟು ಸಾಧ್ಯನೋ ಅಷ್ಟು ಲೂಟಿ ಮಾಡ್ತಾವ್ರೆ. ನಿಮಗೂ ಗೊತ್ತಾಗ್ತಾ ಇದೆಯಲ್ಲ, ಶಿಡ್ಲಘಟ್ಟ ಕಡೆನೂ ಬಂದು ಎಲ್ಲ ಖರೀದಿಗಳು ನಡೀತಾವೆ.
ಆ ದೇವನ ದೇವನ ದೇವನಹಳ್ಳಿ ಸುತ್ತಲೂ ನಡೀತಾ ಇದೆ.
ಎಲ್ಲ ವಕ್ಫ್ ಅಂತೇಳಿ ದೇವಸ್ಥಾನ ಜಾಗ.
ಬೆಂಗಳೂರು ಸುತ್ತ ಎಲ್ಲೆಲ್ಲಿ ಲ್ಯಾಂಡ್ಗಳಿದೆಯೋ ಅದಕ್ಕೆ ಮಾತ್ರ ದುಡ್ಡು ಹಾಕೋದು, ದುಡ್ಡು ಮಾಡೋದು ಕೆಲಸ ಕಾಂಗ್ರೆಸ್ನವರು ಮಾಡ್ತಾವ್ರೆ. ಅದಕ್ಕೆ ಹೇಳಿದ ಈಗ ಏನೋ ಗ್ರೇಟರ್ ಬೆಂಗಳೂರು ಮಾಡ್ತೀವಿ ಅಂತ ಮೊದ್ಲು ಹೇಳ್ತಿದ್ರು. ಗ ಏನೋ ಬ್ರಾಂಡ್ ಬೆಂಗಳೂರು ಮಾಡಿದ, ಬ್ರಾಂಡ್ ಬಿಟ್ಟಾಕಿದ್ರು ಆಗ್ಲೇ ಗ್ರೇಟರ್ಗೆ ಹೋಗಿದ್ದಾರೆ. ಅಂದ್ರೆ ಗ್ರೇಟರ್ ಬೆಂಗಳೂರು ಅಂದ್ರೆ ಏಳು ವಿಭಾಗಗಳು ಮಾಡ್ತಾರಂತೆ, ಏಳು ಮೇಯರ್ಗಳು ಮಾಡ್ತಾರಂತೆ. ಅಂದ್ರೆ ಮೇಯಕ್ಕೆ ಏನೇನು ಬೇಕೋ ಅದೆಲ್ಲ ಮಾಡ್ತಾವ್ರೆ, ಅನುಕೂಲ ಆಗಿ ಮಾಡ್ಕೊಳ್ತಾವ್ರೆ. ಅಷ್ಟು ಬಿಟ್ರೆ ಇವರಿಂದ ಏನೂ ಆಗಿಲ್ಲ. ಈ ಸರ್ಕಾರ ಏನೋ ನಿರ್ಲಜ್ಜ ಸರ್ಕಾರ ಇದು. ಇದರಿಂದ ಯಾರು ಜನ ಉದ್ಧಾರ ಆಗೋದಿಲ್ಲ, ಎಕ್ಸ್ಪೆಕ್ಟ್ ಮಾಡೋಂಥದ್ದು ಏನೂ ಇಲ್ಲ. ಮುಖ್ಯಮಂತ್ರಿಗಳು ನಿನ್ನೆನೆ ಹೇಳಿದ್ದೀನಿ ನಾನು, ನಿಮ್ಗೆ ಮಾಡೋಕ್ಕಾದ್ರೆ ಮಾಡ್ರಿ, ಇಲ್ಲ ಅಂತಂದ್ರೆ ರಾಜೀನಾಮೆ ಬಿಸಾಕಿ ಹೋಗ್ರಿ ಅಂತ. ಇದು ಎಲ್ಲ ಮಂತ್ರಿಗಳಿಗೂ ಕೂಡ ಇದು ಅನ್ವಯಿಸ್ತದೆ. ಆದ್ದರಿಂದಾಗಿ ಇದು ಸತ್ತ ಸರ್ಕಾರದ ಬಗ್ಗೆ ಹೆಚ್ಚು ಮಾತಾಡಿ ಪ್ರಯೋಜನ.